ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಕರಗ ಮಾಡಬೇಕು ಅಂತೇಳಿ ಅಂದಿನ ಕಾಲದಲ್ಲಿ ಈ ಕರಗ ಮಾಡಲಿಕ್ಕೆ ಕಾರಣ ಏನು ಅಂತಂದರೆ, ಅರವತ್ತನೇ ಇಸ್ವಿಯಲ್ಲಿ ಶ್ರೀ ಜಾಲಾರಿ ಗಂಗಮ್ಮ ದೇವರು ಭಾಳ ಹಳೆಯ ಕಾಲದ ದೇವರಾಗಿತ್ತು.
ಇಲ್ಲ, బ్యాక్ సైడ్ చేస్తావా?
ಅದನ್ನು ಬಣ್ಣ ಹಚ್ಚಬೇಕು, ಮೊದಲಿಂದ ಯಾವ ರೀತಿ ದೇವರು ಒಂದು ಪ್ರತಿಷ್ಠಾಪನೆ ಮಾಡಬೇಕು ಅಂಥೇಳಿ ಕಂಪ್ಲೀಟು ಇರ್ತಕ್ಕಂಥ ಬಣ್ಣ ಏನು ಅಲ್ಲಿ ಏನು ಅಂತ ಅಲಂಕಾರ ಮಾಡಿರ್ತಕ್ಕಂಥ ಎಲ್ಲ ತೆಗೆದುಬಿಟ್ಟು ಹೊಸದಾಗಿ ಬಣ್ಣ ಹಚ್ಚಲಿಕ್ಕೆ ಶುರು ಮಾಡಿದ್ರು.
ఇంట్లో ఇంట్లోనే వస్తాను, ఇంట్లో మళ్ళీ వస్తావా? కాదు, పేపర్కి వస్తావా అంటే దాటుతా పోతావా?
ಆಗ ನಮ್ಮ ಶಾಸ್ತ್ರಿಗಳಾದ ಅವರೊಂದು ಪದ್ಧತಿ ಹೇಳ್ಕೊಟ್ರು, ಯಾವುದೇ ಒಂದು ದೇವರಿಗೆ ಪ್ರತಿಷ್ಠಾಪನೆ ಮರು ಪ್ರಾಣ ಪ್ರತಿಷ್ಠೆಯನ್ನು ಕೊಡಬೇಕು ಅಂತಂದರೆ ಆ ದೇವರಿಂದ ಒಂದು ಕೆರೆಯಿಂದ ಒಂದು ತಂಬಿಟ್ಟಿನಲ್ಲಿ ನೀರು ತಗೊಂಡು ಬಂದು ಒಂದು ಕಳಶ ಸ್ಥಾಪನೆ ಮಾಡಿ ಆ ದೇವರಿಂದ ಆ ಒಂದು ಏನು ಭಕ್ತಿ ಇರುತ್ತೋ ಆ ಶಕ್ತಿ ಆ ಕಳಶಕ್ಕೆ ಕೊಟ್ಟು ತರ ತದನಂತರ ದೇವ್ರನ್ನ ನೀವು ಶಿಥಿಲ ಮಾಡ್ಬೋದು ಅಂತೇಳಿ ಏನು ಅಂದಿನ ಪುರಾಣದಲ್ಲಿ ಹೇಳ್ತಾ ಇದ್ದಲ್ಲ ನಮ್ಮ ಪುರೋಹಿತರು, ಅದ್ರ ಪ್ರಕಾರವಾಗಿ ಹೊಸಕೆರೆಯಿಂದ ಈ ಕಳಶ ತಗೊಂಡು ಬಂದರು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ.
పెట్టుకే చేసిపోతావా? లేదు, దానికి
ಆ ಕಳಶ ಯಾರು ತರಬೇಕು ಅಂದರೆ ಮದುವೆ ಆಗದೆ ಇರ್ತಕ್ಕಂಥ ಹುಡುಗ ಅಲ್ಲಿಂದ ಬಟ್ಟೆಗಳ ಮೇಲೆ ಏನು ಹಸಿರು ಬಟ್ಟೆಗಳೆಲ್ಲ ತಗೊಂಡು ಪಂಚೆಗಳೆಲ್ಲ ಹಾಸ್ಕೊಂಡ್ಬಂದು ಅದ್ರ ಮೇಲೆ ಕಳಶ ತಗೊಂಡು ಬಂದು ಶ್ರದ್ಧೆಯಿಂದ ಆ ಕಳಶ ಇಟ್ಟು ಏನು ಈ ಮತ್ತೆ ಈ ಮರು ಪ್ರತಿಷ್ಠಾಪನೆ ಯಾವಾಗ ಆಗುತ್ತೋ ಅದುರ್ಗ ಆ ಕಳಶಕ್ಕೆ ಪ್ರಾಣ ಪ್ರತಿಷ್ಠೆನ ಅದಕ್ಕೆ ಶಕ್ತಿ ಕೊಟ್ಟು ಅಲ್ಲಿ ಪೂಜೆ ಮಾಡಬೇಕು ಅಂತ ಮಾಡಿದಂಥ ಟೈಮ್ ಅದು. ಯಾವಾಗ ಕಳಶ ಬಂತು, ಅಪಾರವಾದ ಜನಸಂಖ್ಯೆ ಬಂತು, ಹೆಂಗಸು ಗಂಡಸು ಸುಮಾರು ಒಂದು ಜಾತ್ರೆ ಟೈಪ್ ಮಾಡಿದ್ರು. ಅದು ಮಾಡಿದಾಗ ಅರೆ ಒಳ್ಳೆ ಕರಗ ಬಂದಾಗ ಬಂತಲ್ಲ, ಕರಗ ಯಾಕೆ ಮಾಡಬಾರ್ದು ಅನ್ನೋ ಒಂದು ಬುದ್ಧಿ ಆಗಿನ ಕಾಲದಲ್ಲಿ ಕೆಲವು ನಮ್ಮ ಹಿರಿಯರಿಗೆ ಕೊಟ್ಟಾಗ, ಓ ಇದು ಕರಗ ಮಾಡೋದು ಒಳ್ಳೇದು, ಬೆಂಗಳೂರಲ್ಲಿ ಮಾತ್ರ ಕರಗ ನಡೀತಾ ಇದೆ, ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಯಾಕೆ ಕರಗ ಮಾಡಬಾರ್ದು ಅಂತೇಳಿ ನಮ್ಮ ಕೋಲಾಟ ವೆಂಕಟೇಶ್ ನಮ್ಮ ಸುದರ್ಶನ್ ಅವ್ರ ತಾತ, ಮಂಜು ಅವ್ರ ತಾತ ಅವರು ನಂದಿಯಲ್ಲಿ ಅವರು ಅನ್ನಸಂತರ್ಪಣೆ ಅಂತಂದರೆ ಅವ್ರು ಹೋಗಿ ಹದಿನೈದು ದಿವಸ ಅಲ್ಲೇ ಕ್ಯಾಂಪ್ ಇಟ್ಕೊಳ್ಳೋರು. ಅನ್ನಸಂತರ್ಪಣೆ ಶುರು ಮಾಡಿದ್ದೆ ಕೋಲಾಟ ಫ್ಯಾಮಿಲಿಯಿಂದ. ಅವಾಗ ಹೋಗಿ ಕೇಳಿದಾಗ ಆಯ್ತು ಮಾಡಿ ಅಂತೇಳಿ ಎಳೆ ಲಿಂಗಪ್ಪ, ಮಾರ್ಕೊನೆ ಮರದ ಕೆಲಸ ವೆಂಕಟರಾಯಪ್ಪ, ನಮ್ಮಪ್ಪ ಇವ್ರು ಹೋಗಿ ಓಡೋರು ಹೋಗ್ಬಿಟ್ಟು ಅಲ್ಲಿಂದ ಮುನೇಕಪ್ಪ ಅವ್ರನ್ನ ಕರ್ಕೊಂಡ್ಬಂದು ಬರೀ ಮುನ್ನೂರು ರೂಪಾಯಿ ಕರಗ ಮಾಡಿರೋದು ನಾನು ನೋಡಿರ್ತಕ್ಕಂಥ ಇತಿಹಾಸ ಇದೆ. ಆವತ್ತಿನ ಶುರುವಾಗಿದ್ದ ಕರಗ ಇವತ್ತು ಅರವತ್ತ್ಮೂರನೇ ಇಸ್ವಿ ಕರಗ ಶುರು ಮಾಡಿದ್ವಿ. ಅರವತ್ತ್ಮೂರನೇ ಇಸ್ವಿ ಆಯಿತು. ಕರಗ ಭಾಳ ವಿಜೃಂಭಣೆಯಿಂದ ಮಾಡ್ತಾಯಿದ್ವಿ. ಮೊದಲು ಏನಿದೆಯೋ ಅದಕ್ಕೆ ಎರಡು ಮೂರು ನಾಲ್ಕು ಪಟ್ಟಷ್ಟು ಉತ್ತೇಜನ ಸಿಗ್ತಾ ಇದೆ ನಮ್ಮ ಯುವಕರಿಂದ. ಈ ಒಂದು ಕರಗ ಮಹೋತ್ಸವ ಊರಿನ ಶಾಂತಿಗಾಗಿ ಮಾಡ್ತಕ್ಕಂಥ ಒಂದು ಪದ್ಧತಿ. ಈ ಪದ್ಧತಿ ಮಾಡಿದ್ಮೇಲೆ ಬೆಂಗಳೂರು ಅಧ್ಯಕ್ಷ ಒಂದು ಸಾರಿ ಒಂದು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟರು. ಸುಮಾರು ಐನೂರ ಅರವತ್ತೆಂಟು ವರ್ಷಗಳ ಹಿಂದೆ ಇತಿಹಾಸ ಪುಟ ನೋಡಿದಾಗ ತಾಮ್ರದ ಶಿಲಾಶಾಸನದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಕರಗ ಮೊದಲು ನಡೀತಾ ಇತ್ತು ಅಂತೇಳಿ ಶಿಲಾಶಾಸನ ಸಿಗ್ತದೆ. ಅವರು ದೊಡ್ಡದಾಗಿ ಪತ್ರಿಕಾ ಮಿತ್ರರಿಗೆ ಸ್ಟೇಟ್ಮೆಂಟ್ ಕೊಟ್ಟರು. ಹಂಗೆ ಚಿಕ್ಕಬಳ್ಳಾಪುರದಲ್ಲಿ ಮೊದಲಿಂದ ಒಂದು ಕರಗ ಮಾಡ್ಕೊಂಡು ಬರ್ತಾ ಇದ್ವಿ.
ಆ.
ಆ ದೇವತೆ ಎಲ್ರಿಗೂ ಆಶೀರ್ವಾದ ಕೊಟ್ಟು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನ ನಾವು ನಾವೇ ಅಲ್ಲ, ಇಡೀ ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲರೂ ಸೇವೆ ಮಾಡ್ತಾರೆ. ಅವರಿಗೆಲ್ಲ ನಾವೆಲ್ಲ ಕೃತಜ್ಞತೆಗಳು ತಿಳಿಸ್ತಾ ಇದ್ದೀವಿ. ತಾವೇನು ಇವತ್ತು ಮೀಡಿಯಾದವರು ಇದ್ದೀರಾ, ಯಾಕೆ ಪ್ರಚಾರ ಮಾಡಬೇಕು ಅಂತಂದ್ರೆ ಈ ಹೆಣ್ಮಕ್ಳು ಅಷ್ಟೇ, ಇವಾಗ ಚಿಕ್ಕಬಳ್ಳಾಪುರದಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳು ಯಾರನ್ನ ಮದುವೆ ಆಗಿ ಹೋಗಿದ್ದಾರೋ ಹೆಂಗೂ ರಜೆಗಳು ಕರ್ಗ ಅಂದಿದ ತಕ್ಷಣ ಇಡೀ ನಮ್ಮ ಮನೆಯಲ್ಲಿ ಯಾವ ಥರ ಹಬ್ಬ ಮಾಡ್ತೀವೋ ಆ ರೀತಿ ಇಡೀ ಚಿಕ್ಕಬಳ್ಳಾಪುರ ನಗರದಲ್ಲಿ ಇರ್ತಕ್ಕಂಥ ಎಲ್ಲರೂ ಈ ಹಬ್ಬನ ಆಚರಣೆ ಮಾಡ್ತಾರೆ. ಎಲ್ರಿಗೂ ಆ ತಾಯಿ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ನಾನು ಹೇಳೋದು.
ಶ್ರೀ ಜಾಲಾರಿ ಗಂಗಮ್ಮ ದೇವಾಲಯ ಹಾಗೂ ಶ್ರೀ ಧರ್ಮರಾಯರ ಕರಗ ಮಹೋತ್ಸವದ ಪರವಾಗಿ ಊರಿನ ಜನತೆಗೂ ಎಲ್ಲರಿಗೂ ಧನ್ಯವಾದಗಳು, ಅಭಿನಂದನ ಅಭಿನಂದನೆಗಳು. ಈ ಧರ್ಮರಾಯರ ಹೂವಿನ ಕರಗ ಮಹೋತ್ಸವ ಸುಮಾರು ಅರವತ್ತ್ಮೂರನೇ ವರ್ಷದ ಕರಗ ಮಹೋತ್ಸವ. ಶ್ರೀ ಧರ್ಮೇಂದ್ರ ಮೇಲೂರು ಧರ್ಮೇಂದ್ರ ಅವರಿಂದ ಈ ಕರಗ ಮಹೋತ್ಸವ ಪ್ರಾರಂಭ ಆಗುತ್ತೆ. ಈ ಕಾರ್ಯಕ್ರಮವಾಗಿ ನಾಳೆ ದಿನಾಂಕ ಸೋಮವಾರ, ನಾಳೆಯಿಂದ ಸೋಮವಾರ ಗಣಪತಿ ಹೋಮ ಪ್ರಾರಂಭ ಆಗುತ್ತೆ. ಆ ಗಣಪತಿ ಹೋಮ ಬೆಳಗ್ಗೆ ಒಂಬತ್ತರಿಂದ ಸುಮಾರು ಒಂದು ಹತ್ತು ಗಂಟೆ ಕಾಲಕ್ಕೆ ಮುಕ್ತಾಯವಾಗುತ್ತೆ. ಇದೇ ರೀತಿ ಮಂಗಳವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಚಂಡಿಕಾ ಹೋಮ ಪ್ರಾರಂಭ ಆಗುತ್ತೆ ನಮ್ಮ ರಮೇಶ್ ಶಾಸ್ತ್ರಿಗಳ ಕಡೆಯವರಿಂದ ಮತ್ತು ಸುಮಂಗಲಿಯರಿಂದ ಕುಂಕುಮಾರ್ಚನೆ ಹಾಗೂ ದೇವಿಗೆ ಅಲಂಕಾರ, ಶ್ರೀ ಧರ್ಮರಾಯರ ಕರಗ ಮತ್ತು ದ್ರೌಪದಮ್ಮನವರಿಗೆ ಅಲಂಕಾರ, ಎಲ್ಲ ದೇವರುಗಳಿಗೂ ಅಲಂಕಾರ ಆಗಿ ಮತ್ತು ಆವತ್ತೇ ಒಂದು ವಾಸವಿ ಚೌಟ್ರಿಯಲ್ಲಿ ಒಂದು ಪ್ರಸಾದ ವ್ಯವಸ್ಥೆ ರೀತಿಯಲ್ಲಿ ಎಲ್ಲರಿಗೂ ಒಂದು ವ್ಯವಸ್ಥೆ ಮಾಡಿ ಒಂದು ಹನ್ನೆರಡು ಗಂಟೆಯಿಂದ ಹನ್ನೆರಡು ಮೂವತ್ತಿಗೆ ಒಂದು ಪೂರ್ಣಾಹುತಿ ನಿವೇದಿಸಿ ಒಂದು ಪ್ರಸಾದ ವಿನಿಯೋಗ ಇರುತ್ತೆ. ಇದೇ ರೀತಿ ಊರಿನ ಎಲ್ಲ ಒಂದು ರಾಜಬೀದಿಗಳಲ್ಲಿ ಒಂದು ಆ ದೇವ್ರನ್ನ ಜಾಲಾರಿ ಗಂಗಮ್ಮ ತಾಯಿ ದೇವ್ ದೇವ್ರನ್ನ ಮೆರವಣಿಗೆಯನ್ನು ತರ್ತೀವಿ. ಆ ಮೆರವಣಿಗೆ ತಂದು ಎಲ್ಲ ಊರೆಲ್ಲ ತಿರುಗಿಸಿ ಸಂಜೆ ದೇವಸ್ಥಾನಕ್ಕೆ ಮತ್ತೆ ಇಡ್ತೀವಿ. ಇದೇ ರೀತಿ ಬುಧವಾರ ಒಂದು ಸಂಜೆ ಬಳೆ ಶಾಸ್ತ್ರ ಅಂತ ಹೇಳ್ಬಿಟ್ಟು ಬೆಳಗ್ಗೆ ನೆರವೇರಿಸಿ ಸಂಜೆ ಒಂದು ಈ ದ್ರೌಪದಮ್ಮ ಮತ್ತು ಇವ್ರನ್ನ ಒಂದು ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ಒಂದು ಧ್ವಜಾರೋಹಣ ಅಂತ ಕಾರ್ಯಕ್ರಮ ಅಂತ ನೆರವೇರಿಸ್ತೀವಿ. ಆ ಧ್ವಜಾರೋಹಣ ಕಾರ್ಯಕ್ರಮ ಸಂಜೆ ಒಂದು ಏಳರಿಂದ ಒಂಬತ್ತು ಗಂಟೆ ಒಳಗಡೆ ಕಾರ್ಯಕ್ರಮ ನೆರವೇರುತ್ತೆ. ಇದೇ ರೀತಿ ಗುರುವಾರ ಹಸಿ ಕರಗ, ಹಸಿ ಕರಗ ಒಂದು ನಮ್ಮ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಿಂದ ಹೊರಟು ಎಲ್ಲ ಒಂದು ರಾಜ್ಯದ ಬೀದಿಗಳಲ್ಲಿ ಬಂದು ಬಜಾರ್ ರಸ್ತೆ ಆಗ್ಬೋದು, ಬಿ ಬಿ ರಸ್ತೆ ಆಗ್ಬೋದು, ಟೌನ್ ಹಾಲು, ಮನ ನಮ್ಮ ಧರ್ಮಛತ್ರ ರಸ್ತೆ ಆಗ್ಬೋದು ಮತ್ತು ಸುಬ್ರಾಯನಪೇಟೆಯಿಂದ ಹಿಡಿದು ಹೊರಟು ಗರ್ಲ್ಸ್ ಸ್ಕೂಲ್ ರೋಡ್ ರಸ್ತೆಯಿಂದ ಬಂದು ಎಲ್ಲ ಒಂದು ರಾಜ ಕದ್ವಾರ ಬಾಗಿಲೆಲ್ಲ ಹೊರಟು ಸುಮಾರು ರಾಜಬೀದಿಗಳಲ್ಲಿ ಬಂದು ಒಂದು ಕಾರ್ಯಕ್ರಮ ಹಸಿ ಕರಗವರ್ಗ ಹೊತ್ಕೊಂಡ್ಬರ್ತಾರೆ ಶ್ರೀ ಧರ್ಮೇಂದ್ರ ಅವರು. ಇದೇ ರೀತಿ ಒಂದು ದೇವಸ್ಥಾನ ಮುಂಭಾಗ ಬರೋಷ್ಟೊತ್ತಿಗೆ ಒಂಬತ್ತರಿಂದ ಹತ್ತು ಗಂಟೆ ಒಳಗೆ ಆ ಧರ್ಮರಾಯರ ಹಸಿ ಕರಗ ಮುಕ್ತಾಯ ಆಗುತ್ತೆ. ಇದೇ ರೀತಿ ಶುಕ್ರವಾರ ಬೆಳಗ್ಗೆ ಜಾತ್ರಾ ಮಹೋತ್ಸವ ಅಂತ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಸುಮಾರು ಬೆಳಗ್ಗೆ ಏಳು ಗಂಟೆಗೆ ಸ್ಟಾರ್ಟ್ ಆದರೆ ರಾತ್ರಿ ಒಂದು ಒಂಬತ್ತರಿಂದ ಹತ್ತು ಗಂಟೆವರೆಗೂ ಜಾತ್ರಾ ಮಹೋತ್ಸವ ಇರುತ್ತೆ. ಎಲ್ಲ ಸುಮಂಗಲಿಯರು ಅವ್ರವ್ರ ಮನೆಗಳಿಂದ ತಂಬಿಟ್ಟು ತಂದು ಆ ತಾಯಿಗೊಂದು ಆರತಿ ಬೆಳಗಿ ಒಂದು ಹೂವಿ ಒಳ್ಳೆ ಒಂದು ಹೂವಿನ ಅಲಂಕಾರ ಆಗಿರುತ್ತೆ. ಆವತ್ತು ಬೆಳಗ್ಗೆಯಿಂದನೇ ಪ್ರಸಾದ ವಿನಿಯೋಗ ಇರುತ್ತೆ. ಸಂಜೆವರೆಗೂ ಪ್ರಸಾದ ವಿನಿಯೋಗ, ಭಜನೆ ಇರುತ್ತೆ, ಸಾಯಂಕಾಲ ಭಜನಾ ವ್ಯವಸ್ಥೆ ಇರುತ್ತೆ, ಎಲ್ಲ ಕಾರ್ಯಕ್ರಮ ಯಶಸ್ವಿಯಾಗಿರುತ್ತೆ. ಇದೇ ರೀತಿ ಸಂಜೆ ಒಂದು ಏಳು ಗಂಟೆಗೆ ಸಪ್ತಕಲಶ ಕರಗ ಅಂತೇಳಿ ಒಂದು ಕಾರ್ಯಕ್ರಮ ನಡೆಯುತ್ತೆ. ಆ ಸಪ್ತಕಲಶ ಕರಗ ಟೌನಲ್ನಲ್ಲಿ ಒಂದು ಸ್ಟೇಜ್ ಹಾಕಿ ಒಂದು ಭಾಳ ವಿಜೃಂಭಣೆಯಿಂದ ಸಪ್ತಕಲಶ ಕರಗವನ್ನು ನೆರವೇರಿಸಿ ಒಂದು ಸುಮಾರು ಒಂದು ಗಂಟೆಗಳ ಕಾಲ, ಒಂದು ಎಂಟು ಏಳುವರೆಯಿಂದ ಎಂಟು ಗಂಟೆಗೆ ಸ್ಟಾರ್ಟ್ ಆದರೆ ಒಂಬತ್ತು ಒಂಬತ್ತು ಗಂಟೆಗೆಲ್ಲ ಕಾರ್ಯಕ್ರಮ ಮುಕ್ತಾಯ ಆಗುತ್ತೆ. ಇದೇ ರೀತಿ ಶನಿವಾರ ಬೆಳಗ್ಗೆ ಶ್ರೀ ಧರ್ಮೇಂದ್ರ ಅವರಿಗೆ ಒಂದು ಒಂಬತ್ತರಿಂದ ಹತ್ತು ಗಂಟೆಗೆ ಬಳೆ ಶಾಸ್ತ್ರ ಮತ್ತು ಅರಿಶಿನ ಕುಂಕುಮ ಮತ್ತು ಬಳೆ ಶಾಸ್ತ್ರ ಅಂತೇಳಿ ಒಂದು ಕಾರ್ಯಕ್ರಮ ಆ ಕರಗದ ಕರಗ ಹೂವಿನ ಕರಗ ಇರೋದ್ರಿಂದ ಒಂದು ಆ ಕಾರ್ಯಕ್ರಮ ನೆರವೇರುತ್ತೆ. ಸುಮಾರು ಒಂದು ಹನ್ನೆರಡು ಗಂಟೆಗೆ ಧರ್ಮರಾಯರ ಕಲ್ಯಾಣೋತ್ಸವ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಹನ್ನೆರಡರಿಂದ ಹನ್ನೆರಡುವರೆಗೆ ಮುಕ್ತಾಯ ಆಗಿ ಅಲ್ಲಿ ಒಂದು ಪ್ರಸಾದ ವಿನಿಯೋಗ ನೆರವೇರುತ್ತೆ. ಈ ಸತಿ ಭಾಳ ಬಿಸಿಲು ಇರೋದ್ರಿಂದ ಎಲ್ಲ ಅವ್ರವ್ರ ಊರುಗಳಿಂದ ಭಾಳಷ್ಟು ಜನ ತಮ್ಮ ತಮ್ಮ ಹಬ್ಬಕ್ಕೆ ಎಲ್ಲ ಈ ನಾಡ ಹಬ್ಬಕ್ಕೆ ಬಂದಿರ್ತಾರೆ. ಮೊದಲಿಂದ ಈ ನಾಡ ಹಬ್ಬಕ್ಕೆ ಬಂದಿರೋದ್ರಿಂದ ಎಂಟು ಗಂಟೆಗೆ ಬಿಸಿಲಿರೋದ್ರಿಂದ ಎಂಟು ಗಂಟೆಗೆ ಈ ಸತಿ ಸುಮಾರು ಎಂಟರಿಂದ ಒಂಬತ್ತು ಗಂಟೆಗೆ ಕರಗನ ಸ್ಟಾರ್ಟ್ ಮಾಡಿಸಿ ಒಂಬತ್ತು ಗಂಟೆಗೆ ಕರಗ ಸ್ಟಾರ್ಟ್ ಮಾಡಿ ಸುಮಾರು ನಾಲ್ಕು ಕಡೆ ವಾದ್ಯಗೋಷ್ಠಿಗಳನ್ನು ನೆರವೇರಿಸಿರ್ತೀವಿ. ಒಂದು ಟೌನ್ ಹಾಲಲ್ಲಿ, ಒಂದು ಎಮ್ ಜಿ ರಸ್ತೆಯಲ್ಲಿ, ಒಂದು ಬಸ್ ಸ್ಟ್ಯಾಂಡು, ನಮ್ಮ ಮತ್ತು ಸಂತೆ ಮಾರ್ಕೆಟ್ ಮೈದಾನ, ಈ ನಾಲ್ಕು ಕಡೆ. ಇನ್ನೊಂದು ಕಡೆ ಮೂರ್ತಿ ನರಸಿಂಹ ಸಾಸುಳು ಚಿನ್ನಮ್ಮ ಅಂತ ಒಂದು ಹರಕತೆ ಇರುತ್ತೆ. ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಪಲ್ಲಕ್ಕಿಗಳು ನಮ್ಮ ಕಾಳಿಕಾಂಬ ದೇವಸ್ಥೆ ಸುಬ್ರಹ್ಮಣ್ಯ ಶಾಸ್ತ್ರಿ ಕಡೆಯವರಿಂದ ಮತ್ತು ಸುಮಾರು ಒಂದು ಊರುಗಳಿಂದ ಪಲ್ಲಕ್ಕಿಗಳು ಬರುತ್ತೆ. ಆ ಜಾಲರಿ ಗಂಗಮ್ಮ ತಾಯಿ ಪಲ್ಲಕ್ಕಿ ಇರುತ್ತೆ, ಯೋಗನಾರಾಯಣ ತೀರ್ಥದ ಪಲ್ಲಕ್ಕಿ ಇರುತ್ತೆ. ಸುಮಾರು ಹಳ್ಳಿಗಳಿಂದ ಒಂದು ಇಪ್ಪತ್ತು ಪಲ್ಲಕ್ಕಿಗಳೆಲ್ಲ ಬರುತ್ತೆ. ಈ ಕಾರ್ಯಕ್ರಮ ಕರಗ ಹೊತ್ತು ಆ ಧರ್ಮೇಂದ್ರ ಅವರು ಪ್ರತಿ ಪಲ್ಲಕ್ಕಿ ಮುಂದೆ, ಪ್ರತಿ ಆರ್ಕೆಸ್ಟ್ರಾ ಮುಂದೆ ಎಲ್ಲ ತಮ್ಮ ತಮ್ಮ ಮನೆಗಳಿಂದ ಪೂಜೆ ಸ್ವೀಕರಿಸಿ ಇಡೀ ಚಿಕ್ಕಬಳ್ಳಾಪುರ ಎಲ್ಲ ಸುಮಾರು ಲಾಸ್ಟ್ ಟೈಮು ಅದ್ರ ಲಾಸ್ಟ್ ಟೈಮು ಒಂದು ಇಪ್ಪತ್ನಾಲ್ಕು ಅವರ್ ಆಯಿತು, ಹೋದ ಸತಿ ಇಪ್ಪತ್ತಾರು ಅವರಿಂದ ಇಪ್ಪತ್ತೇಳು ಅವರ್ ಆಯಿತು. ಆದಷ್ಟು ಬೇಗನೆ ಬಿಸಿಲು ಬೇಗರಿಂದ ನಾವು ಈ ಸತಿ ಬೇಗನೆ ಮುಗಿಯೋದಕ್ಕೆ ಧರ್ಮೇಂದ್ರ ಅವ್ರಿಗೆ ಸೂಚನೆ ನಾವು ಹೇಳಿದ್ದೀವಿ. ಈ ಸತಿ ಭಾಳ ಬಿಸಿಲಿನಿಂದ ಮನೆಗಳ ಪೂಜೆ ಒಂದು ಭಾಳ ಭಾಳ ಬೇಗಷ್ಟು ಸ್ವೀಕರಿಸಿ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂದ್ಕೊಂಡಿದ್ವಿ. ಭಾನುವಾರ ಒಂದು ಸುಮಾರು ಒಂದು ಏಳರಿಂದ ಎಂಟು ಗಂಟೆ ಒಂಬತ್ತು ಗಂಟೆ ಒಂದು ಟೈಮಲ್ಲಿ ಅಗ್ನಿಕುಂಡ ಪ್ರವೇಶವನ್ನು ಬಂದು ಆಮೇಲೆ ಇದೇ ರೀತಿ ಸೋಮವಾರ ಸಂಜೆಗೆ ವಸಂತೋತ್ಸವ ಕಾರ್ಯಕ್ರಮ ಅಂತಿದೆ, ಆ ಒಂದು ಒನಕೆ ಕರಗ ಅಂತ. ಆ ಒನಕೆ ಕರಗನ ತಲೆ ಮೇಲೆ ಹೊತ್ತು ಸುಮಾರು ನಾಲ್ಕು ಗಂಟೆಗೆ ಪ್ರಾರಂಭ ಆದರೆ ಒಂದು ಐದರಿಂದ ಐದುವರೆಗೆ ಕಾರ್ಯಕ್ರಮ ಮುಕ್ತಾಯ ಆಗುತ್ತೆ. ಅಂದರೆ ನಾಳೆ ಸುಮಾರು ಹದಿನಾಲ್ಕನೇ ತಾರೀಕು ಈ ಕಾರ್ಯಕ್ರಮ ಸೋಮವಾರ ಪ್ರಾರಂಭ ಆದರೆ ಸುಮಾರು ಇಪ್ಪತ್ತೊಂದನೇ ತಾರೀಕುವರೆಗೂ ಈ ಕಾರ್ಯಕ್ರಮ ಭಾಳ ವಿಜೃಂಭಣೆ ಇರುತ್ತೆ. ಈ ಕಾರ್ಯಕ್ರಮ ಯಶಸ್ವಿ ಅಂದರೆ ಎಲ್ಲ ತಮ್ಮ ತಮ್ಮ ಮನೆಗಳಿಂದ ಹಬ್ಬಕ್ಕೆ ಒಂದು ರಜೆ ರಜೆಯಿಂದ ಪಡೆದು ಎಲ್ಲನೂ ರಜೆಗೋಸ್ಕರ ಎಲ್ಲ ಮಕ್ಕಳು ಬಂದಿರ್ತಾರೆ. ಭಾಳ ಈ ನಾಡ ಹಬ್ಬನ ಒಂದು ಇಡೀ ವಿಜೃಂಭಿಸ್ತಾರೆ ಅಂತ ಹೇಳಿದ್ರೆ ಅದನ್ನು ಹೇಳೋದಕ್ಕೆ ಮನ ಸಂತೋಷ ಬದ್ದು ಅಷ್ಟು ವಿಜೃಂಭಿಸ್ತಾರೆ ಜನ. ಆ ಭಗವಂತ ಎಲ್ರಿಗೂ ಆಯುಷ್ ಆರೋಗ್ಯ ಎಲ್ಲ ಕೊಟ್ಟು ಇನ್ನೂ ಹೆಚ್ಚಿನ ಜನ ಜನತೆ ಬರಬೇಕು ಅನ್ನೋ ಆಂಧ್ರ ಕಡೆಯಿಂದ ಬರ್ತಾರೆ, ತಮಿಳ್ನಾಡಿಂದ ಬರ್ತಾರೆ, ಎಲ್ಲೆಲ್ಲಿಂದ ಬರ್ತಾರೋ ನಮಗೆ ಗೊತ್ತಿರಲ್ಲ. ಸುಮಾರು ಒಂದರಿಂದ ಒಂದೂವರೆ ಲಕ್ಷ ಜನ ನಿರೀಕ್ಷೆ ಮೀರಿ ಬ ಸೇರ್ತಾರೆ. ಆ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಲಿ ಅಂತೇಳ್ಬಿಟ್ಟು ಎಲ್ಲ ಸಮಸ್ತ ನಾಡಿಗೆ. ಧನ್ಯ.